ಆತ್ಮೀಯ ವಿದ್ಯಾರ್ಥಿಗಳಿಗೆ ಪ್ರೀತಿಯ ಸ್ವಾಗತ. ವಿದ್ಯಾರ್ಥಿಗಳೇ, ಇಂದು ದುರ್ಯೋಧನ ವಿಲಾಪ ಎನ್ನುವಂತಹ ಈ ಪದ್ಯದ ಭಾಷಾಭ್ಯಾಸ ಹಾಗೂ ಪ್ರಶ್ನೋತ್ತರಗಳನ್ನ ನೋಡೋಣ. ಇದನ್ನ ಬರೆದಂತಹ ಕವಿ ಯಾರು? ರನ್ನ. ಹಾಗೆ ರನ್ನನ ಒಂದಿಷ್ಟು ವಿಚಾರಗಳನ್ನ ಚಿಕ್ಕದಾಗಿ ಮೆಲ್ಕಾಕದಾಯ್ತು ಅಂದ್ರೆ, ಈತ ಬಾಗಲಕೋಟೆ ಜಿಲ್ಲೆಯ ಮುಧೋಳಲು, ಈಗಿನ ಮುಧೋಳ ಎನ್ನುವಂಥದ್ದು ಈತನ ಜನ್ಮಸ್ಥಳ. ಈತನ ತಂದೆ ಜಿನವಲ್ಲಭ, ತಾಯಿ ಅಬ್ಬಲಬ್ಬೆ. ಬಳೆಗಾರ ಮನೆತನದಲ್ಲಿ ಇವರು ಜನಿಸ್ತಾರೆ. ದಾನ ಚಿಂತಾಮಣಿ ಅತ್ತಿಬೊಬ್ಬೆಯ ಪ್ರೋತ್ಸಾಹದಿಂದ ಗುರು ಅಜಿತ ಸೇನಾಚಾರ್ಯರ ಬಳಿ ಬಂದು ವಿದ್ಯೆಯನ್ನ ಕಲಿತಾನೆ. ಚಾಲುಕ್ಯರ ಎರಡನೇ ತೈಲಪ ಹಾಗೂ ಸತ್ಯಾಶ್ರಯ ಇರುವ ಬೆಡಂಗನ ಆಸ್ಥಾನದ ಕವಿ ಆಗಿದ್ದ ಈತ. ಇನ್ನು ಈ ಪದ್ಯದ ಒಂದು ಒಳನೋಟವನ್ನ ನೋಡೋದಾಯ್ತು ಅಂದ್ರೆ, ದುರ್ಯೋಧನ ವಿಲಾಪ ಅಂದ್ರೆ ದುರ್ಯೋಧನ ಎನ್ನುವಂತಹ ಪ್ರಬಲ ವ್ಯಕ್ತಿತ್ವವನ್ನು ಉಳ್ಳಂತಹ ಶಕ್ತಿಯಾದಂತಹ ದುರ್ಯೋಧನನು ಕೂಡ ಇಲ್ಲಿ ವಿಲಾಪಗೈಯುವಂತಹ ಒಂದು ಸನ್ನಿವೇಶ ಸಂದರ್ಭವನ್ನ ಪ್ರಸ್ತುತ ಈ ಪದ್ಯದಲ್ಲಿ ನಾವು ನೋಡಿದ್ವಿ. ಯಾರೊಂದಿಗೆ ಯುದ್ಧ ಮಾಡಿ ಗೆಲ್ಲಲು ಅಸಾಧ್ಯವೋ ಅಂತಹವನೇ ದುರ್ಯೋಧನ. ದುರ್ ಅಂದ್ರೆ ಅಸಾಧ್ಯ, ಯೋಧ ಅಂದ್ರೆ ಸೈನಿಕ. ಇಂತಹ ವೀರ ಪೌರುಷ ಪರಾಕ್ರಮವನ್ನು ಹೊಂದಿರತಕ್ಕಂತಹ ದುರ್ಯೋಧನ ಕುರುಕ್ಷೇತ್ರ ಯುದ್ಧದಲ್ಲಿ 17.5 ದಿವಸದಲ್ಲಿ ತನ್ನೆಲ್ಲ ಬಂಧು ಬಾಂಧವರನ್ನ ಕಳ್ಕೊಂಡಿದ್ದಾನೆ. ಮತ್ತೆ ತನ್ನ 11 ಅಕ್ಷೋಹಿಣಿ ಸೈನ್ಯವನ್ನ ಕಳ್ಕೊಂಡಿದ್ದಾನೆ. ಹಾಗೆ ಪಾಂಡವರ ಕಡೆ 7 ಅಕ್ಷೋಹಿಣಿ ಸೈನ್ಯವು ಕೂಡ ಹತವಾಗಿದೆ. ಇಂತಹ ಹತವಾದಂತಹ ನೋವನ್ನ ಆತ ಇದುವರೆಗೂ ತನ್ನ ಮನಸ್ಸಿನಲ್ಲೇ ಹದುಮಿಟ್ಕೊಂಡಿದ್ದ. ಆದ್ರೆ ಈಗ ಶರಶೈಯಲ್ಲಿ ಮಲಗಿರ್ತಕ್ಕಂತಹ ತನ್ನ ತಾತನಾದಂತಹ ಭೀಷ್ಮರನ್ನ ಇಲ್ಲಿ ನೋಡೋದಿಕ್ಕೆ ಆತ ನಡ್ಕೊಂಡ್ ಬರ್ತಾ ಇದ್ದಾನೆ. ಇದು ಸ್ಮಶಾನ ಕುರುಕ್ಷೇತ್ರವಾಗಿದೆ. ಇಂತಹ ಸ್ಮಶಾನ ಕುರುಕ್ಷೇತ್ರದಲ್ಲಿ ಆತ ನಡ್ಕೊಂಡ್ ಬರ್ಬೇಕಾದ್ರೆ ಅವನ ಮನಸ್ಸಿಗಾದಂತಹ ವಿಲಾಪಗಳನ್ನ, ನೋವುಗಳನ್ನ, ವಿಲಾಪ ಅಂದ್ರೆ ದುಃಖವನ್ನ ಹೊರಕಾಕುವಂತಹ ಸನ್ನಿವೇಶವನ್ನ ಪ್ರಸ್ತುತ ಈ ಪದ್ಯ ಭಾಗದಲ್ಲಿ ಹಿಡಿದಿಟ್ಟಿದ್ದಾರೆ ವಿದ್ಯಾರ್ಥಿಗಳೇ. ಇದನ್ನೆಲ್ಲ ನಾನು ಸೂಕ್ಷ್ಮವಾಗಿ ಇಷ್ಟು ದಿವಸಗಳ ಕಾಲ ಸುದೀರ್ಘವಾಗಿ ಪದ್ಯವನ್ನ ನಿಮ್ಗೆ ಅರ್ಥ ಮಾಡಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ವಿದ್ಯಾರ್ಥಿಗಳೇ. ಕಾಲೇಜ್ನಲ್ಲಿ ಆಗಿದ್ರೆ ನಿಮ್ ಕಡೆನೂ ಓದಿಸಿ, ಅರ್ಥ ಹೇಳ್ಸಿ, ಮತ್ತೆ ಪ್ರತಿಯೊಂದನ್ನ ನಿಮ್ಗೆ ಇನ್ನೂ ಮನನ ಮಾಡುವಂತಹ ಅವಕಾಶಗಳಿರ್ತಾ ಇತ್ತು. ಆದ್ರೆ ಏನಂತೆ, ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ಮತ್ತೊಮ್ಮೆ ವಿಡಿಯೋನ ಆನ್ ಮಾಡ್ಕೊಳ್ಳಿ, ಕೇಳ್ಕೊಳ್ಳಿ. ಕಲಿಯೋ ಮನ್ಸು ನಿಮ್ಗಿದ್ರೆ ಎಲ್ಲಿದ್ರೂ ಕೂಡ ಕನ್ಸಲ್ಲೂ ಕೂಡ ಕಲಿಯುವಂತಹ ಶಕ್ತಿ ನಿಮ್ಗೆ ಬಂದೇ ಬರುತ್ತೆ. ಗುರು ನೆಪ ಮಾತ್ರ ಕಲಿಯುವ ಇಚ್ಛಾಶಕ್ತಿ ನಿಮ್ಗೆ ಇರ್ಲೇಬೇಕು. ನಿಮ್ಮ ಅರಿವೇ ನಿಮ್ಗೆ ಗುರು ಆಗ್ಬೇಕು ವಿದ್ಯಾರ್ಥಿಗಳೇ. ಇದು ಹಳೆಗನ್ನಡ ಅಂತ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹೊಸಗನ್ನಡದಲ್ಲೇ ನೀವು ಉತ್ತರ ಬರಿಬೇಕು. ಪ್ರಶ್ನೆಗಳು ಹೇಗ್ ಬರುತ್ತೆ ಅಂತ ನಾನು ಸ್ವಲ್ಪ ಸ್ವಲ್ಪ ಮಧ್ಯಭಾಗದಲ್ಲಿ ಕೂಡ ಹೇಳ್ತಾ ಬಂದಿದ್ದೆ. ಈಗ ಪ್ರಶ್ನೆಗಳು ಏನಿದೆ ಅನ್ನೋದನ್ನ ಚರ್ಚೆ ಮಾಡುವಂತ ಸನ್ನಿವೇಶ. ಹಾಗಾಗಿ ಈ ಒಂದು ಗದ್ಯದ, ಈ ಒಂದು ಪದ್ಯದ ಒಂದು ಸೂಕ್ಷ್ಮ ವಿಶ್ಲೇಷಣೆಯನ್ನು ಕೂಡ ಗಮನಿಸ್ತಾ ಹೋದ್ರೆ ಈ ಒಂದು ಕ್ರೌರ್ಯವನ್ನು ನೋಡಿದಾಗ ನಿಮಗೂ ಮನಸ್ಸಿಗೆ ಬೇಜಾರಾಗಿರ್ಬೋದಲ್ವಾ? ಎಷ್ಟೊಂದು ಸಾವು ನೋವಿನ ಚಿತ್ರಣಗಳನ್ನ ನಾವು ನೋಡಿದ್ವಿ. ಈ ಯುದ್ಧ ಅನ್ನುವಂಥದ್ದೇ ಜೀವನಾಶಕ ವಿದ್ಯೆ. ಅಂದ್ರೆ ಮನುಷ್ಯನನ್ನ ಮನುಷ್ಯತ್ವವನ್ನ ಕೂಡ ಸಾಯಿಸುವಂತಹ ವಿದ್ಯೆ. ಕ್ರೌರ್ಯ ಹೆಚ್ಚಾಗುತ್ತೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳಿಂದ ಮನುಷ್ಯ ಇಂತಹ ಜೀವನಾಶಕ ವಿದ್ಯೆಯಾದಂತಹ ಯುದ್ಧವನ್ನ ಪ್ರೀತಿಸ್ತಾ ಹೋಗ್ತಾನೆ. ಪ್ರಭುತ್ವ ಎನ್ನುವಂಥದ್ದು ಕಾಲಕಾಲಕ್ಕೆ ಯುದ್ಧಗಳನ್ನ ಸಲಹುತ್ತಾನೆ ಬಂದಿದೆ. ಅಧಿಕಾರ, ಇವತ್ತು ಪ್ರಜಾಪ್ರಭುತ್ವ ಇದ್ರೂ ಕೂಡ ಎರಡು ಮಹಾಯುದ್ಧಗಳು ನಡೆದೋದ್ವು. ಮೂರನೇ ಮಹಾಯುದ್ಧ ನಡೆದೋದ್ರೆ ಒಂದು ಸಣ್ಣ ಜೀವಿಯೂ ಕೂಡ ಬದುಕೋದಿಕ್ಕೆ ಸಾಧ್ಯತೆ ಇಲ್ಲ. ಅಂತಹ ದುರ್ಗಮವಾದಂತಹ ವಾತಾವರಣ ನಿರ್ಮಾಣ ಆಗೋಗ್ಬಿಡುತ್ತೆ. ಅಷ್ಟೇ ಯಾಕೆ, ಈ ಕೊರೋನಾ ಅನ್ನುವಂತಹ ಒಂದು ಸಣ್ಣ ವೈರಾಣು ಕೂಡ ಎಷ್ಟೆಲ್ಲ ಅನಾಹುತವನ್ನ ಯುದ್ಧದೋಪಾದಿಯಲ್ಲಿ ಮಾಡ್ತಾ ಹೋಗ್ತಾ ಇದೆ. ಎಷ್ಟೊಂದು ಜನ ಹತರಾಗ್ತಾ ಇದ್ದಾರೆ. ಇದು ಒಂದು ರೀತಿ ಜೈವಿಕ ಯುದ್ಧ ಅನ್ನುವಂತಹ ರೀತಿಯಲ್ಲೇ ಆಗೋಗ್ಬಿಟ್ಟಿದೆ ನೋಡಿ ಮಕ್ಳೇ. ಆಧುನಿಕ ಸಮಾಜವನ್ನ ಕೂಡ ಈ ಭೂತ ಬಿಟ್ಟಿಲ್ಲ ಅನ್ನುವುದಕ್ಕೆ ಉದಾಹರಣೆಯಾಗಿ ಕೂಡ ಹೇಳ್ಬೋದು. ಉದಾಹರಣೆಗೆ ಹಿರೋಶಿಮಾ ಮತ್ತು ನಾಗಸಾಕಿ ಅಂತಹ ಎರಡನೇ ಮಹಾಯುದ್ಧದಲ್ಲಿ ನಡೆದಂತಹ ಒಂದು ಘೋರ ದುರಂತದ ಸ್ಥಳಗಳು ಇವು. ಹಿರೋಶಿಮಾ ಮತ್ತು ನಾಗಸಾಕಿ ಎನ್ನುವಂತಹ ಎರಡು ಪ್ರದೇಶಗಳ ಮೇಲೆ ಒಂದು ಅಣುಬಾಂಬನ್ನ ಹಾಕ್ತಾರೆ. ಆ ಅಣುಬಾಂಬ ಹಾಕಿದ ಒಂದು ದುರಂತ ಏನಾಗಿದೆ ಅಂದ್ರೆ, ಇವತ್ತು ಕೂಡ ಅಲ್ಲಿ ಹುಟ್ಟುವಂತಹ ಮಕ್ಕಳು ಅಂಗವಿಕಲರಾಗಿ ಹುಟ್ಟುತ್ತಾ ಇದ್ದಾರೆ. ಅಲ್ಲಿ ಒಳ್ಳೆಯ ವಾತಾವರಣ ಇಂದು ಕೂಡ ಸೃಷ್ಟಿಯಾಗಿಲ್ಲ. ಇಂತಹ ದುರಂತಕ್ಕೆ ಈ ಯುದ್ಧಗಳೇ ಸಾಕ್ಷಿ ಅಂತ ಹೇಳ್ತಾರೆ. ಬುದ್ಧನಂತಹ ಸಂತರೆಲ್ಲರೂ ಕೂಡ ಯುದ್ಧವನ್ನ ವಿರೋಧಿಸ್ತಾ ಬರ್ತಾ ಇದ್ದಾರೆ. ನಾನು ಹಿಂದಿನ ಪದ್ಯದಲ್ಲಿ ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ಅಲ್ಲಿ ಕೂಡ ಕನಕ ಯುದ್ಧವನ್ನ ಹಿಂದಿಕ್ತಾನೆ. ಯುದ್ಧ ವಿಹೀನವಾದಂತಹ ಜಗತ್ತನ್ನ ನಾನು ಕಾಣ್ಬೇಕು, ಪ್ರೀತಿಯಿಂದ ನಾನು ಜಗತ್ತನ್ನ ಗೆಲ್ಲಬೇಕು ಅನ್ನುವಂತಹ ಆಶಯವನ್ನ ಹೊಂದಿದ್ದಾನೆ. ಅವನು ದಂಡನಾಯಕನಾಗಿ ಎಷ್ಟೆಲ್ಲ ಪೌರುಷವಂತನಾಗಿ ಗೆಲುವನ್ನ ಕಂಡಿದ್ರು ಕೂಡ ಕೊನೆಗೆ ಮನುಷ್ಯನ ಮನಸ್ಸು ಮಣ್ಣಿನ ಹಾಗೆ ಮಾಗ್ತಾ ಹೋದಾಗ ಇವೆಲ್ಲವೂ ಕೂಡ ಮಕ್ಕಳಾಟಿಕೆಯಂತೆ ವ್ಯರ್ಥ. ನಿಜವಾಗಿ ನಾನು ಎಲ್ಲಿಂದ ಬಂದೆ, ಇಲ್ಲಿಂದ ನಾನು ಏನನ್ನ ಒಯ್ತೀನಿ, ನಾನು ಮಾಡಿದಂತಹ ಪಾಪ ಪುಣ್ಯಗಳ ವೆಚ್ಚವನ್ನ ಮಾತ್ರ ನಾನು ಪರಿಗಣಿಸ್ಕೊಳ್ತಾ ಹೋಗ್ಬೇಕು. ಮನುಷ್ಯನಾಗಿ ಪ್ರಾಣಿ ಸದೃಶವಾಗಿ ಬದುಕಬಾರ್ದು, ಮಾನವೀಯತೆ ದೊಡ್ಡದು ಅನ್ನುವಂತಹ ಒಂದು ಸಂದೇಶವನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಯುದ್ಧದ ಘೋರ ಪರಿಣಾಮವನ್ನ ಜಗತ್ತಿನ ಅಧಿಕಾರಶಾಹಿಗಳು ಅರಿಯಬೇಕಾಗಿದೆ. ಇಂತಹ ಸತ್ಯವನ್ನ ಇವತ್ತು ವರ್ಲ್ಡ್ ಆರ್ಗನೈಸೇಷನ್ ಅನ್ನುವಂತಹ ಎಲ್ಲ ವಿಚಾರ ಶಕ್ತಿಯಲ್ಲಿ ಯಾರ್ಯಾರು ಇದ್ದಾರೆ, ಜಗತ್ತಿನ ಎಲ್ಲ ಅಧಿಕಾರವನ್ನ, ಹಣವನ್ನ, ಹಣಬಲವನ್ನ, ಅಧಿಕಾರ ಬಲವನ್ನ ಹೊಂದಿರ್ತಕ್ಕಂತಹ ರಾಷ್ಟ್ರಗಳು ಇವತ್ತು ತಿಳ್ಕೊಳ್ಬೇಕು. ಅಶೋಕ ಚಕ್ರವರ್ತಿ ಯುದ್ಧ ವಿಹೀನವಾದಂತಹ ನೀತಿಯನ್ನ ಆತ ಅನುಸರಿಸ್ತಾ, ಯುದ್ಧವನ್ನ ನಿರಾಕರಿಸ್ತಾ, ಹಾಗಾಗಿ ಅವನ ಶಾಂತಿ ಸಂದೇಶವನ್ನ ಸಾರುವುದಕ್ಕೋಸ್ಕರ ಇವತ್ತು ನಮ್ಮ ರಾಷ್ಟ್ರಧ್ವಜದಲ್ಲಿ ಅವನ ಬಾವುಟದಲ್ಲಿ ಅಶೋಕ ಚಕ್ರವನ್ನ ಅವನ ಶಾಂತಿಯ ಸಂಕೇತಕ್ಕಾಗಿ 24 ಆರೆಕಾಲುಗಳನ್ನ ಅದರಲ್ಲಿ ನಿರ್ಮಾಣ ಮಾಡಿದ್ದೀವಿ. ಒಂದೊಂದು ಗೆರೆಗಳು ಒಂದೊಂದು ಶಾಂತಿಯ ಸಂದೇಶವನ್ನ ಸಾರುವಂತಹದ್ದಾಗಿದೆ ಮಕ್ಕಳೇ. ಈ ಒಂದು ಯುದ್ಧದ ಭೀಕರ ಸನ್ನಿವೇಶದಲ್ಲಿ ದುರ್ಯೋಧನ ಪ್ರಧಾನವಾಗಿ 5 ವ್ಯಕ್ತಿಗಳನ್ನ ನೋಡ್ತಾನೆ. ಆ ನೋಡಿದಂತಹ ಸಂದರ್ಭದಲ್ಲಿ ಅವನಿಗೆ ಯಾವ ರೀತಿ ನೋವುಂಟಾಯ್ತು ಅನ್ನೋದನ್ನ ನಾವು ಇದುವರೆಗೂ ನೋಡಿದ್ವಿ. ಮೊದಲನೇ ಭಾಗದಲ್ಲಿ ಯುದ್ಧದ ಭೀಕರತೆಯನ್ನ ವರ್ಣನೆ ಮಾಡಿದ್ರು. ನೋಡಿ, ಇವನು ಎಲ್ಲೋದ್ರೂ ಗದೆ ಎತ್ಕೊಂಡೇ ಬರ್ತಿದ್ದ, ಆದ್ರೆ ಈಗ ಅವನು ಎಲ್ಲವನ್ನ ಕಳ್ಕೊಂಡು ಹತಾಶೆಯಿಂದ ಬರ್ತಾ ಇದ್ದಾನೆ. ಎಲ್ಲಿ ಬರ್ತಾ ಇದ್ದಾನೆ? ಈ ತಾತನಾದ ಭೀಷ್ಮರನ್ನ ಕಾಣೋದಕ್ಕೆ ಬರ್ತಾ ಇದ್ದಾನೆ. ಯುದ್ಧದ ಭೀಕರತೆಯನ್ನ ನೆನೀತಾ ಇದ್ದಾನೆ. ಈ ಘೋರ ದುರಂತದಲ್ಲಿ ಆತ ನಡ್ಕೊಂಡ್ ಬರ್ತಾ ಇದ್ದಾನೆ. ಅವನು ಹೇಗ್ ನಡ್ಕೊಂಬಂದ, ಹೇಗ್ ನಡ್ಕೊಂಬಂದ ಅನ್ನೋದನ್ನ ಪ್ರಶ್ನೆಗಳು ಕೇಳಿದ್ದಾರೆ. ಅದಕ್ಕೆ ಉತ್ತರವನ್ನ ನಾನು ಹೇಳ್ತಾ ಮುಂದುವರಿಸ್ತಾ ಬರ್ತೀನಿ ಮಕ್ಳೇ. ಇದೆಲ್ಲವೂ ಆಗಿದೆ. ಪ್ರತಿ ಕ್ಲಾಸಲ್ಲೂ ನಾನು ಇದೆಲ್ಲವನ್ನ ತೋರಿಸಿದ್ದೀನಿ. ಮೊದಲನೇದಾಗಿ ದ್ರೋಣಾಚಾರ್ಯರ ಒಂದು ಶವವನ್ನ ನೋಡ್ತಾನೆ, ಆಗ ಅವನು ಯಾವ ರೀತಿ ಪ್ರತಿಕ್ರಿಯಿಸ್ತಾ ಅನ್ನುವಂಥದ್ದು. ಆನಂತರ ಎರಡನೆಯದಾಗಿ ಅಭಿಮನ್ಯುವಿನ ಪಾರ್ಥಿವ ಶರೀರವನ್ನ ನೋಡ್ತಾನೆ, ಅಲ್ಲಿ ಯಾವ ರೀತಿ ಪ್ರತಿಕ್ರಿಯಿಸ್ತಾ ಅನ್ನೋದನ್ನ ನೋಡ್ತಾನೆ, ನಾವು ನೋಡ್ತೀವಿ. ಮತ್ತೆ ಮೂರನೆಯದಾಗಿ ಆತ ತನ್ನ ಮಗನಾದಂತಹ ಲಕ್ಷಣ ಕುಮಾರ, ನೋಡ್ರಿ ಅವನ ಶಿರಸ್ಸೆ ಛೇದಿಸಿ ಹೋಗಿದೆ, ಅಂತಹ ಲಕ್ಷಣ ಕುಮಾರನ ಒಂದು ಪಾರ್ಥಿವ ಶರೀರವನ್ನ ನಾವು ನೋಡ್ತೀವಿ. ನಂತರ ನಾಲ್ಕನೆಯದಾಗಿ ದುಶಾಸನನ ಪಾರ್ಥಿವ ಶರೀರವನ್ನ ನೋಡ್ತೀವಿ. ಮತ್ತೆ ಮುಂದೆ ಕರ್ಣನ ಒಂದು ಜನ್ಮ ರಹಸ್ಯವನ್ನ ತಿಳ್ಕೊಂಡ್ವಿ. ಕರ್ಣ ಹತನಾದಂತಹ ಸನ್ನಿವೇಶ, ಕರ್ಣ ಈ ರೀತಿ ಹತನಾಗಿ ಹೋಗಿದ್ದಾನೆ. ಆ ಕರ್ಣ ಹತನಾಗಿ ಹೋಗಿರ್ತಕ್ಕಂತಹ ಸನ್ನಿವೇಶವನ್ನ ಕೂಡ ನಾವಿಲ್ಲಿ ನೋಡಿದ್ವಿ. ಕರ್ಣನ ಗುಣಗಾನವನ್ನ ತುಂಬಾ ಸೊಗಸಾಗಿ ವರ್ಣನೆ ಮಾಡಿದ್ದಾನೆ ದುರ್ಯೋಧನ ತನ್ನ ವಿಲಾಪದಲ್ಲಿ. ಆ ನೋವಿನಲ್ಲಿ ಕೂಡ ಅವನ ದಾನಗುಣವನ್ನ, ಅವನ ತ್ಯಾಗ ಗುಣವನ್ನ, ಅವನ ವೀರತ್ವವನ್ನ, ಪೌರುಷವನ್ನ, ಅವನ ಜನ್ಮ ರಹಸ್ಯವನ್ನ, ಹೀಗೆ ಪ್ರತಿಯೊಂದನ್ನು ಎಳೆ ಎಳೆಯಾಗಿ ಒಟ್ಟು 6 ಪದ್ಯಗಳಲ್ಲಿ ಅವನ ಗುಣಗಾನವನ್ನ ಮಾಡಿದ್ದಾರೆ. ವಿದ್ಯಾರ್ಥಿಗಳೇ, ಈಗ ಸಾಂದರ್ಭಿಕ ವಿವರಣೆಯನ್ನ ಬಯಸುವಂತಹ ವಾಕ್ಯಗಳನ್ನ ನೋಡೋಣ. ಮೊದಲನೇ ವಾಕ್ಯ, ಗಾಂಡೀವಿ ಎಲ್ತು ಪಿನಾಕ ಪಾಣಿಯಂ ನರಿಯನ್. ರನ್ನ ಕವಿಯ ಸಾಹಸ ಭೀಮ ವಿಜಯ ಅಥವಾ ಗದಾಯುದ್ಧ ಎನ್ನುವಂತಹ ಕೃತಿಯಿಂದ ಆಯ್ದಂತಹ ಚಂಪು ಕಾವ್ಯದಿಂದ ಸಂಗ್ರಹಿಸಿರುವಂತಹ Dhuryodhana Vilaapa ಎಂಬ ಕಾವ್ಯ ಭಾಗದಿಂದ ಪ್ರಸ್ತುತ ಈ ಒಂದು ವಾಕ್ಯವನ್ನ ಆರಿಸಿಕೊಳ್ಳಲಾಗಿದೆ. ದ್ರೋಣಾಚಾರ್ಯರ ಕ್ಷಾತ್ರ ಬಲವನ್ನ ಪ್ರಶಂಸಿಸುವಾಗ ದುರ್ಯೋಧನ ಈ ಮೇಲಿನ ಮಾತನ್ನ ಹೇಳುತ್ತಾನೆ. ದ್ರೋಣಾಚಾರ್ಯರನ್ನ ಎದುರಿಸಲು ಗಾಂಡೀವಧಾರಿಯಾದ ಅರ್ಜುನನು ಮಾತ್ರನಲ್ಲ, ಪಿನಾಕಪಾಣಿಯಾದ ಶಿವನು ಧನಸ್ಸನ್ನ ಹಿಡಿದು ಬಂದರೂ ಕೂಡ ನಿಮ್ಮನ್ನ ಸೋಲಿಸಲು ಸಾಧ್ಯವಿಲ್ಲ ದ್ರೋಣಾಚಾರ್ಯರೇ. ಆದರೆ ಇಂದು ನೀವು ಸೋತಿದ್ದೀರಿ ಎಂದರೆ ಅದು ನಿಮ್ಮ ಉಪೇಕ್ಷೆಯ ಫಲವೋ ಅಥವಾ ನನ್ನ ಕರ್ಮದ ಫಲವೋ ನಾನರಿಯೇ ಎನ್ನುವಂತಹ ರೀತಿಯಲ್ಲಿ ಆತ ವಿಷಾದವನ್ನ ಅವರ ಸಾವಿಗಾಗಿ ವ್ಯಕ್ತಪಡಿಸುತ್ತಾ ತನ್ನ ಗುರುವಿನ ಪೌರುಷವನ್ನ, ಗುರುಭಕ್ತಿಯನ್ನ ಸ್ಮರಿಸುವಂತಹ ಸಂದರ್ಭದಲ್ಲಿ ಪ್ರಸ್ತುತ ಈ ಸಾಲು ಒಡಮೂಡಿ ಬಂದಿದೆ. ವಿದ್ಯಾರ್ಥಿಗಳೇ, ಈ ಮಾತನ್ನ ದುರ್ಯೋಧನನು ತನ್ನ ಗುರುವಾದ ದ್ರೋಣಾಚಾರ್ಯರಿಗೆ ಭಕ್ತಿ ಭಾವದಿಂದ ಅವರ ಪೌರುಷವನ್ನು ವರ್ಣಿಸುವ ಸಂದರ್ಭದಲ್ಲಿ ಬಂದಿದೆ. ಎರಡನೇ ವಾಕ್ಯ, ನಿನ್ನೊರೆಗೆ ದೊರೆಗೆ ಗಂಡರು ಮೊಳರೆ. ರನ್ನ ಕವಿಯ ಸಾಹಸ ಭೀಮ ವಿಜಯಂ ಅಥವಾ ಗದಾಯುದ್ಧ ಎಂಬ ಚಂಪು ಕಾವ್ಯದಿಂದ ಸಂಗ್ರಹಿಸಲಾಗಿರುವಂತಹ Dhuryodhana Vilaapa ಎಂಬ ಕಾವ್ಯ ಭಾಗದಿಂದ ಪ್ರಸ್ತುತ ಈ ವಾಕ್ಯವನ್ನ ಆರಿಸಲಾಗಿದೆ. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಅಭಿಮನ್ಯುವಿನ ದೇಹವನ್ನ ದುರ್ಯೋಧನನು ಕಂಡು ಶತ್ರುವಿನ ಮಗ ಎನ್ನುವುದನ್ನ ಸಹ ಮರೆತು ಶತ್ರುವಿನ ಮೇಲೆ ಹಗೆತನವಿದ್ದರೇನು, ಆತನ ಮಗನ ಶೌರ್ಯಕ್ಕೆ ಮಾತ್ಸರ್ಯವೇ ಎಂದು ಹೇಳುವಂತಹ ರೀತಿಯಲ್ಲಿ ಆತ ಹೇಳುತ್ತಾನೆ. ಗುರುವಾದ ದ್ರೋಣಾಚಾರ್ಯರು ರಚಿಸಿದಂತಹ ಚಕ್ರವ್ಯೂಹವನ್ನ ಭೇದಿಸಲು ಬೇರೆಯವರಿಗೆ ಅಸಾಧ್ಯ. ಅಂತಹ ಅಸಾಧ್ಯವಾದಂತಹ ಚಕ್ರವ್ಯೂಹವನ್ನ ನೀನು ಭೇದಿಸಿ ಅನೇಕ ಶತ್ರು ರಾಜರುಗಳ ಶಿರಸ್ಸನ್ನ ಸಂಹರಿಸಿದೆ. ನಿನ್ನ ಪೌರುಷಕ್ಕೆ ಸರಿಸಮನಾದಂತಹರು ಇದ್ದಾರೆಯೇ ಎಂದು ಯುದ್ಧ ವೀರನಾದಂತಹ ಅಭಿಮನ್ಯುವನ್ನ ಇಲ್ಲಿ ಹೊಗಳಿದ್ದಾನೆ. ಹಾಗೆಯೇ ನಿನ್ನ ಒಂದು ಸಾಹಸದ ಒಂದಂಶ, ವೀರತ್ವದ ಮರಣದ ಒಂದಂಶ ನನ್ನ ಸಾವಿಗೂ ಒದಗಿ ಬರಲಿ ಅನ್ನುವಂತಹ ರೀತಿಯಲ್ಲಿ ಆತ ಕೇಳ್ಕೊಳ್ತಾನೆ ಅಲ್ವಾ. ಅಂದ್ರೆ ಗುಣ ವೈರಿದಾದ್ರೂ ಹೊಗಳು, ಮತ್ತೆ ತಪ್ಪು ಹಿರಿಯರ್ದಾದ್ರೂ ತಿದ್ದು ಅನ್ನೋ ಗಾದೆ ಮಾತಿದೆ. ಹಾಗೆ ಮತ್ತೆ ಪ್ರೀತಿಗೆ ಮಾತ್ಸರ್ಯ ಇರ್ಬೋದು, ಆದ್ರೆ ಗುಣಕ್ಕೆ ಮಾತ್ಸರ್ಯ ಇಲ್ಲ ಎನ್ನುವಂತಹ ಗಾದೆ ಮಾತಿನಂತೆ ಅವನು ಶತ್ರುವಿನ ಮಗನಾದ್ರೂ ಕೂಡ ಅವನ ಗುಣವನ್ನ ಇಲ್ಲಿ ಹೊಗಳಿ ಹೇಳ್ತಾ ಇರ್ತಕ್ಕಂತಹದನ್ನ ನಾವು ನೋಡ್ತಾ ಇದ್ದೀವಿ ವಿದ್ಯಾರ್ಥಿಗಳೇ. ನೀಂ ಕ್ರಮ ವಿಪರ್ಯಯಮಂ ಮಾಡುವುದೇ. ಮತ್ತೆ ರನ್ನ ಕವಿಯ ಸಾಹಸ ಭೀಮ ವಿಜಯಂ ಅಥವಾ ಗದಾಯುದ್ಧ ಎಂಬ ಚಂಪು ಕಾವ್ಯದಿಂದ ಸಂಗ್ರಹಿಸಿರುವಂತಹ Dhuryodhana Vilaapa ಎನ್ನುವ ಕಾವ್ಯ ಭಾಗದಿಂದ ಪ್ರಸ್ತುತ ಈ ವಾಕ್ಯವನ್ನ ಆರಿಸಿಕೊಳ್ಳಲಾಗಿದೆ. ತನ್ನ ಮಗನಾದ ಲಕ್ಷಣ ಕುಮಾರನನ್ನ ಕುರಿತು ದುರ್ಯೋಧನನು ಈ ಮೇಲಿನ ಮಾತನ್ನ ಹೇಳುತ್ತಾನೆ. ಮಗನು ತಂದೆಗೆ ತರ್ಪಣಾದಿಗಳನ್ನ, ಸಂಸ್ಕಾರಗಳನ್ನ, ವಿಧಿವಿಧಾನಗಳನ್ನ ಮಾಡಬೇಕು. ಆದರೆ ತಂದೆಯೇ ಇಲ್ಲಿ ಮಗನಿಗೆ ತರ್ಪಣವನ್ನ ಕೊಡುವಂತಹ ವಿಧಿ ಒದಗಿ ಬಂದಿತೆ, ನನಗೆ ಒದಗಿ ಬಂದಿದೆ ಆ ವತ್ಸ ಅನ್ನುವಂತಹ ರೀತಿಯಲ್ಲಿ ತನ್ನ ಮಗನ ಮೇಲೆ ಪ್ರೀತಿಯ ಶೋಕಾಂದವನ್ನ ಆತ ವ್ಯಕ್ತಪಡಿಸುತ್ತಾ ಕುರುಕ್ಷೇತ್ರ ಯುದ್ಧದಲ್ಲಿ ಮಡಿದ ಲಕ್ಷಣ ಕುಮಾರನ ಶವದ ಮುಂದೆ ನಿಂತು, ಮಗನೇ ನೀನು ಹೀಗೆ ಕ್ರಮವನ್ನ ವ್ಯತ್ಯಾಸ ಮಾಡಿದೆಯಲ್ಲ, ಕ್ರಮ ವಿಪರ್ಯವನ್ನ ಮಾಡಿದೆಯಲ್ಲ, ಇದು ಸರಿಯೇ ಎನ್ನುವಂತಹ ರೀತಿಯಲ್ಲಿ ಹೇಳಿದ ಮಾತು ಇದಾಗಿದೆ. ಪುತ್ರ ವಾತ್ಸಲ್ಯವನ್ನ, ಶೋಕವನ್ನ ವ್ಯಕ್ತಪಡಿಸುವಂತಹ ಒಂದು ನೋವಿನ ಮಧ್ಯೆ ಅವನ ಕ್ರಮ ವಿಪರ್ಯವನ್ನ ಮಾಡುವುದೇ ಎಂದು ಪ್ರಶ್ನಿಸುವಂತಹ ಸಾಲು ಇದಾಗಿದೆ.
ಇನ್ನು ನಾಲ್ಕನೇ ಸಂದರ್ಭ, ಜನನಿ ಸ್ತನ್ಯಮನುಂಡೆನ ಬಳಿಕನೆ. ರನ್ನ ಕವಿಯ ಸಾಹಸ ಭೀಮ ವಿಜಯಂ ಅಥವಾ ಗದಾಯುದ್ಧ ಎಂಬ ಚಂಪು ಕಾವ್ಯದಿಂದ ಸಂಗ್ರಹಿಸಲಾಗಿರುವ Dhuryodhana Vilaapa ಎಂಬ ಕಾವ್ಯ ಭಾಗದಿಂದ ಪ್ರಸ್ತುತ ಈ ವಾಕ್ಯವನ್ನ ಆಯ್ದುಕೊಳ್ಳಲಾಗಿದೆ. ತನ್ನ ತಮ್ಮ ದುಶ್ಯಾಸನನ್ನ ಕುರಿತು ದುರ್ಯೋಧನ ಈ ಮೇಲಿನ ಮಾತನ್ನ ಹೇಳುತ್ತಾನೆ. ಭೀಮನ ಗದಾಘಾತದಿಂದ ಛಿದ್ರವಾಗಿ ಅಸ್ತವ್ಯಸ್ತವಾಗಿ ಬಿದ್ದಿದ್ದ ದುಶ್ಯಾಸನನ್ನ ಕಂಡು, ಅಯ್ಯ ಯುವರಾಜ, ನಿನಗಿಂತ ಮೊದಲು ನಾನು ತಾಯಿ ಹಾಲನ್ನ ಉಂಡೆನು, ಸೋಮಾಮೃತವನ್ನ ನಾನು ಊಟ ಮಾಡಿದೆ, ರುಚಿಕರವಾದ ಭೋಜನವನ್ನ ನಾನು ಮೊದಲು ಸವಿದೆ, ಸ್ವೀಕರಿಸಿದೆ. ಈ ಎಲ್ಲದರಲ್ಲಿಯೂ ಕೂಡ ನನ್ನನ್ನ ನೀನು ಮೊದಲಿಗೆ ಸ್ವೀಕರಿಸುವುದಕ್ಕೆ ಬಿಟ್ಟೆ. ಆದರೆ ನೀನು ಎಲ್ಲ ಕಡೆಯಲ್ಲಿಯೂ ವಿನಯಶೀಲತೆಯನ್ನ ತೋರುತ್ತಲೇ ಬಂದೆ. ನಾನು ಸ್ವೀಕರಿಸಿದ ಮೇಲೆ ಅವುಗಳನ್ನ ಸ್ವೀಕರಿಸುತ್ತಾ ನೀನು ನನಗೆ ವಿನಯಶೀಲತೆಯನ್ನ ತೋರಿಸಿದ್ದು ಶ್ರೇಷ್ಠವಾದದ್ದು. ಎಲ್ಲಿಯೂ ಕ್ರಮ ವಿಪರ್ಯವನ್ನ ನೀನು ಮಾಡದೆ, ಆ ಕ್ರಮ ವಿಪರ್ಯವನ್ನ ಮೀರದೆ ಇಂದು ನೀನು ಯುದ್ಧ ಭೂಮಿಯಲ್ಲಿ ನನಗಿಂತ ಮೊದಲು ಬಂದು ವೀರ ಮರಣವನ್ನು ಹೊಂದಿ ನೀನು ಇಂತಹ ಸಾವಿಗೆ ಈಡಾದೆ ಅನ್ನುವ ಒಂದು ವಿಷಾದತೆಯಲ್ಲಿ ಈ ವಿಷಯವನ್ನು ಆತ ವಿನಯ ರೀತಿಯಲ್ಲಿ ನಿನ್ನ ವಿನಯ ಈ ಸಂದರ್ಭದಲ್ಲಿ ಮಾತ್ರ ಭಂಗವಾಗಿದೆ ಎನ್ನುವುದನ್ನ ಹೇಳುತ್ತಾ ತನ್ನ ದುಃಖವನ್ನ ವ್ಯಕ್ತಪಡಿಸುವಂತಹ ಸಾಲು ಇದಾಗಿದೆ. ಮತ್ತೆ ಸಂದರ್ಭದ ಸಾಲು ಐದನೇದು, ಈಗಳ್ ನೀನು ಮಗಲ್ದೆತ್ತ ಓದೈ ಅಂಗಾಧಿಪತಿ. ಕರ್ಣನ ವಿಭಾಗದಲ್ಲಿ ಎಷ್ಟು ಪ್ರಶ್ನೆ ಬರ್ತವೆ ಅಂತ ನಿಮ್ಗೆ ಹೇಳಿದೆ. 17 ಅಂಕದ ಪ್ರಶ್ನೆಗಳು ಅಷ್ಟು ತೂಕ ಇದರಲ್ಲಿದೆ ಅಂತ ಹೇಳಿದೆ. ಇದನ್ನ ನಾನು ಪದ್ಯ ಮಾಡುವಾಗ ಹೇಳಲಿಕ್ಕೆ ಸಾಧ್ಯ ಆಗ್ಲಿಲ್ಲ, ಸ್ವಲ್ಪ ಸಮಯ ಹೆಚ್ಚು ತಗೊಳ್ಳುತ್ತೆ ಅನ್ನುವ ಕಾರಣಕ್ಕಾಗಿ ಈಗ ಹೇಳ್ತೀನಿ ನೋಡ್ರಿ. ಈಗ ಕರ್ಣನ ಭಾಗದಲ್ಲಿ ಎರಡು ಸಂದರ್ಭಗಳಿವೆ. ಈಗಳ್ ಅಂದ್ರೆ ಈಗ ನೀನು ನನ್ನನ್ನ ಅಗಲಿ ಎತ್ತ ಹೋದೆ ಅಂಗಾಧಿಪತಿ ಅನ್ನುವಂತಹ ಪ್ರಶ್ನೆಯನ್ನ ದುರ್ಯೋಧನ ಕರ್ಣನಿಗೆ ಕೇಳ್ತಾ ಇರ್ತಕ್ಕಂತಹ ಮಾತು. ರನ್ನ ಕವಿಯ ಸಾಹಸ ಭೀಮ ವಿಜಯ ಅಥವಾ ಗದಾಯುದ್ಧ ಎನ್ನುವಂತಹ ಕೃತಿಯಿಂದ ಆಯ್ದುಕೊಂಡಂತಹ ಚಂಪು ಕಾವ್ಯದಿಂದ ಸಂಗ್ರಹಿಸಲಾಗಿರುವಂತಹ ಈ Dhuryodhana Vilaapa ಎಂಬ ಕಾವ್ಯ ಭಾಗದಿಂದ ಪ್ರಸ್ತುತ ಈ ವಾಕ್ಯವನ್ನ ಆರಿಸಿಕೊಳ್ಳಲಾಗಿದೆ. ಕರ್ಣನನ್ನ ಕುರಿತು ದುರ್ಯೋಧನ ಈ ಮೇಲಿನ ಮಾತನ್ನ ಹೇಳುತ್ತಾನೆ. ಈ ಸಂದರ್ಭವು ಕರ್ಣ ಮತ್ತು ದುರ್ಯೋಧನರ ಸ್ನೇಹ ವಿಶ್ವಾಸಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಕರ್ಣರ ಶವವನ್ನ ಕಾಣುತ್ತಲೇ ಕಣ್ಣೀರು ತುಂಬಿಕೊಂಡು ನಾನು, ನೀನು, ದುಶಾಸನ ಮೂವರು ಒಂದೇ ಜೀವದಂತೆ ಇದ್ದೆವು. ದುಶಾಸನನಂತೂ ನನ್ನನ್ನ ಅಗಲಿದ್ದಾನೆ, ಈಗ ನೀನೂ ಕೂಡ ನನ್ನನ್ನ ಅಗಲಿ ಎಲ್ಲಿ ಹೋದೆ ಕರ್ಣನೇ? ನಿನ್ನ ಗೆಳೆಯನನ್ನ ನೋಡದೆ, ಅಪ್ಪಿಕೊಳ್ಳದೆ, ಮಾತನಾಡಿಸದೆ, ಒಡೆಯ ಎನ್ನದೆ, ಜಿಯ ಎನ್ನದೆ ಎಲ್ಲಿ ಹೋದೆ ಎಂದು ಶೋಕಿಸುತ್ತಾ ಪ್ರಸ್ತುತ ಈ ಸಾಲನ್ನ ವ್ಯಕ್ತಪಡಿಸುತ್ತಾನೆ. ಮತ್ತೆ ಸಂದರ್ಭದ ಸಾಲು, ಕೊನೆಯ ಸಾಲು, ಆ ನರಿವಂ ಪೃತೆಯರಿವಳ್. ಪ್ರಸ್ತುತ ಈ ವಾಕ್ಯವನ್ನ ರನ್ನಕವಿಯ ಸಾಹಸಭೀಮ ವಿಜಯಂ ಅಥವಾ ಗದಾಯುದ್ಧ ಎಂಬ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ದುರ್ಯೋಧನ ವಿಲಾಪ ಎಂಬ ಕಾವ್ಯ ಭಾಗದಿಂದ ಪ್ರಸ್ತುತ ಈ ಮಾತನ್ನ ಆಯ್ದುಕೊಳ್ಳಲಾಗಿದೆ. ಕರ್ಣನನ್ನ ಕುರಿತು ದುರ್ಯೋಧನ ಈ ಮೇಲಿನ ಮಾತನ್ನ ಹೇಳುತ್ತಾನೆ. ಕರ್ಣನ ಜನ್ಮ ರಹಸ್ಯವನ್ನ ನಾನು, ಸೂರ್ಯ, ನಿನ್ನ ತಾಯಿ ಕುಂತಿ ಮತ್ತೆ ಸರ್ವಾಂತರ್ಯಾಮಿಯಾದಂತಹ ಶ್ರೀಕೃಷ್ಣ, ದಾನವ ರಿಪುವಾದಂತಹ ಶ್ರೀಕೃಷ್ಣ ಹಾಗೂ ದಿವ್ಯಜ್ಞಾನಿಯಾದಂತಹ ಸಹದೇವ ಮಾತ್ರವಲ್ಲದೆ ಇನ್ಯಾರೂ ಕೂಡ ನಿನ್ನ ಜನ್ಮ ರಹಸ್ಯವನ್ನ ಅರಿಯರು ಎಂದು, ಕರ್ಣನ ಜನ್ಮ ರಹಸ್ಯ ನನಗೂ ಗೊತ್ತಿತ್ತು ಎಂದು ಆತನ ಸಾವಿನ ನಂತರ ಅವನ ಪಾರ್ಥಿವ ಶರೀರದ ಮುಂದೆ ವಿಷಾದನೀಯವಾಗಿ ಅವನ ಜನ್ಮದ ರಹಸ್ಯದ ವಿಚಾರವನ್ನ ಹೇಳಿಕೊಳ್ಳುತ್ತಿರುವಂತಹ ಸಂದರ್ಭದ ಸಾಲು ಇದಾಗಿದೆ. ವಿದ್ಯಾರ್ಥಿಗಳೇ, ಒಂದು ಅಂಕದ ಪ್ರಶ್ನೆಗಳು ಒಂದು ವಾಕ್ಯದಲ್ಲಿ ಉತ್ತರಿಸಿ. ನೋಡ್ರಿ, ಇಲ್ಲಿ ನೀವು ಒಂದು ಪದ ಬರಿಬಾರ್ದು, ಒಂದು ಸಂಪೂರ್ಣವಾದ ವಾಕ್ಯವನ್ನು ಬರೆದು ಉತ್ತರವನ್ನ ಕೊಡ್ಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಮೊದಲನೇ ಪ್ರಶ್ನೆ, ಕುರುಪತಿ ರಣರಂಗದಲ್ಲಿ ಏನನ್ನ ಮೆಟ್ಟಿ ನಡೆದನು? ಕುರುಪತಿಯು ರಣರಂಗದಲ್ಲಿ ರಕ್ತದ ನದಿಯಲ್ಲಿ ಬಿದ್ದಿದ್ದ ಭಾರೀ ಗಾತ್ರದ ಹೆಣಗಳನ್ನ ಮೆಟ್ಟಿ ನಡೆದನು. ಮತ್ತೆ ಎರಡನೇದು, ರಣರಂಗದಲ್ಲಿ ಸಾಗುವಾಗ ದುರ್ಯೋಧನ ಯಾರ ನೆರವನ್ನ ಅವಲಂಬಿಸಿದನು? ರಣರಂಗದಲ್ಲಿ ಸಾಗುವಾಗ ದುರ್ಯೋಧನ ಸಂಜಯನ ನೆರವನ್ನ ಅವಲಂಬಿಸಿದನು. ಮೂರನೇ ಪ್ರಶ್ನೆ, ಪಿನಾಕಪಾಣಿ ಎಂದರೆ ಯಾರು? ಪಿನಾಕಪಾಣಿ ಎಂದರೆ ಶಿವ. ನಾಲ್ಕನೇ ಪ್ರಶ್ನೆ, ಚಕ್ರವ್ಯೂಹವನ್ನ ರಚಿಸಿದವರು ಯಾರು? ಚಕ್ರವ್ಯೂಹವನ್ನ ರಚಿಸಿದರು ದ್ರೋಣಾಚಾರ್ಯರು. ಐದನೇ ಪ್ರಶ್ನೆ, ತಂದೆಗೆ ಜಲಾಂಜಲಿಯನ್ನ ಯಾರು ಕೊಡಬೇಕು? ತಂದೆಗೆ ಜಲಾಂಜಲಿಯನ್ನ ಮಗನಾದವನು ಕೊಡಬೇಕು. ದಿವ್ಯಜ್ಞಾನಿ ಎಂದು ಯಾರನ್ನ ಕರೆಯಲಾಗಿದೆ? ದಿವ್ಯಜ್ಞಾನಿ ಎಂದು ಸಹದೇವನನ್ನ ಕರೆಯಲಾಗಿದೆ. ಅಂಗಾಧಿಪತಿ ಯಾರು? ಅಂಗಾಧಿಪತಿ ಎಂದರೆ ಕರ್ಣ. ಹರಿಯು ಕರ್ಣನಿಂದ ಬೇಡಿದ್ದೇನು? ಕರ್ಣನಿಗೆ ಹುಟ್ಟಿನಿಂದ ಅಂಟಿಕೊಂಡು ಬಂದಿದ್ದ ಕವಚವನ್ನ ಹರಿಯು ಬೇಡಿದನು ಅಥವಾ ಅವನ ಕರ್ಣಕುಂಡಲವನ್ನ ಬೇಡಿದನು. 2 ಅಂಕದ ಪ್ರಶ್ನೆಗಳು ವಿದ್ಯಾರ್ಥಿಗಳೇ. ರಣರಂಗದಲ್ಲಿ ಬಿದ್ದಿದ್ದ ಅಭಿಮನ್ಯುವಿನ ಕಳೇಬರ ಯಾವ ರೀತಿಯಲ್ಲಿ ಕಾಣುತ್ತಿತ್ತು? ಅರ್ಧ ತೆರೆದ ಕಮಲದ ಹೂವಿನಂತೆ ಯುದ್ಧೋತ್ಸಾಹದಿಂದ ಅರಳಿದಂತೆ ಅವಡು ಕಚ್ಚಿದ ಮುಖವು, ಬಾಣಗಳಿಂದ ಜರ್ಜರಿತವಾದ ಶರೀರ, ಕಡಿದು ಹೋದ ಕೈ, ಹೊಸ ರಕ್ತದ ನದಿಯಲ್ಲಿ ಕಡಲಲ್ಲಿ ಅತ್ತಿ ತೆಗೆದಂತೆ ಯಾರು ಬಿದ್ದಿದ್ರು? ರಣರಂಗದಲ್ಲಿ ಅಭಿಮನ್ಯುವು ಬಿದ್ದಿದ್ದ. ಎರಡನೇ ಪ್ರಶ್ನೆ, ದುರ್ಯೋಧನ ತನ್ನ ಮಗನ ಶವವನ್ನ ಕಂಡು ಹೇಗೆ ವ್ಯಥೆ ಪಡುತ್ತಾನೆ?
ಭಾನುಮತಿ ಕುಮಾರನಾದಂತಹ ಲಕ್ಷ್ಮಣ ಕುಮಾರನ ದೇಹವನ್ನ ಕಂಡು, ಮಗನೇ, ತಂದೆಗೆ ಜಲಾಂಜಲಿಯನ್ನ ಕೊಡುವುದು ಮಗನ ಕರ್ತವ್ಯ, ಆದರೆ ನಾನು ನಿನಗೆ ತರ್ಪಣವನ್ನು ಕೊಡುವಂತಾಗಿದೆ. ಈ ರೀತಿಯ ಕ್ರಮ ವ್ಯತ್ಯಾಸವನ್ನ ನೀನು ಮಾಡಬಹುದೇ ಎಂದು ಶೋಕಿಸಿದನು. ಪ್ರಶ್ನೆ 3, ದುಶ್ಯಾಸನನು ಅಣ್ಣನಿಗೆ ತೋರಿದ್ದ ವಿನಯಶೀಲತೆ ಯಾವುದು? ಭೀಮನ ಗದಾಘಾತದಿಂದ ಛಿದ್ರವಾಗಿ ಅಸ್ತವ್ಯಸ್ತವಾಗಿ ಬಿದ್ದಿದ್ದಂತಹ ದುಶಾಸನನ್ನ ಕಂಡು, ಅಯ್ಯ ಯುವರಾಜ, ನಿನಗಿಂತ ಮೊದಲು ತಾಯಿ ಹಾಲನ್ನ ನಾನು ಉಂಡೆನು. ಸೋಮರಸವಾಗಲಿ ರುಚಿಕರವಾದ ಭೋಜನವಾಗಲಿ ಮೊದಲು ನಾನು ಸ್ವೀಕರಿಸಿದ ಮೇಲೆ ನೀನು ಸ್ವೀಕರಿಸಿದೆ. ಎಲ್ಲಿಯೂ ನೀನು ಕ್ರಮ ವಿಪರ್ಯವನ್ನ ಮಾಡಲಿಲ್ಲ. ನೀನು ನನಗೆ ತೋರಿದ ವಿನಯಶೀಲತೆ ಶ್ರೇಷ್ಠವಾದುದು. ಆದರೆ ಈ ಯುದ್ಧ ಭೂಮಿಯಲ್ಲಿ ನನಗಿಂತ ಮೊದಲು ನೀನು ವೀರ ಮರಣವನ್ನು ಹೊಂದಿದೆ. ಈ ಒಂದು ವಿಷಯದಲ್ಲಿ ವಿನಯ ಭಂಗ ಮಾಡಿದೆ ಎಂದು ಹೇಳುತ್ತಾನೆ. ನಾಲ್ಕನೇ ಪ್ರಶ್ನೆ, ಕರ್ಣನ ಜನ್ಮ ರಹಸ್ಯವನ್ನ ಯಾರು ಯಾರು ಅರಿತಿದ್ದರು? ಕರ್ಣನ ಜನ್ಮ ರಹಸ್ಯವನ್ನ ದುರ್ಯೋಧನ ಮತ್ತೆ ತಂದೆಯಾದ ಸೂರ್ಯ ಮತ್ತೆ ತಾಯಿಯಾದ ಕುಂತಿ ಮತ್ತೆ ದಾನವರಿಪುವಾದಂತಹ ಕೃಷ್ಣ ಹಾಗೂ ದಿವ್ಯ ಜ್ಞಾನಿಯಾದಂತಹ ಸಹದೇವ, ನಾವು 5 ಜನರು ಮಾತ್ರ ಅರಿತಿದ್ದೆವು ಎಂದು ಕರ್ಣನ ಜನ್ಮ ರಹಸ್ಯವನ್ನ ದುರ್ಯೋಧನ ಹೇಳುತ್ತಾನೆ. ಮತ್ತೆ ಪ್ರಶ್ನೆ 5, ದುರ್ಯೋಧನನು ಕರ್ಣನ ದಾನಗುಣವನ್ನ ಹೇಗೆ ಪ್ರಶಂಸಿಸಿದ್ದಾನೆ? ದುರ್ಯೋಧನನು ಕರ್ಣನ ದಾನಗುಣವನ್ನ ಈ ರೀತಿ ಪ್ರಶಂಸಿಸಿದ್ದಾನೆ. ಇಂದ್ರನು ಬೇಡಿದ ಕೂಡಲೇ ನೀನು ಕವಚವನ್ನ ಹಿಂದು ಮುಂದು ನೋಡದೆ ಹಿಂಜರಿಯದೆ ಕತ್ತರಿಸಿಕೊಟ್ಟೆ. ತಾಯಿಯಾದಂತಹ ಕುಂತಿಯು ಬೇಡಿದ ಕೂಡಲೇ ತಕ್ಷಣವೇ ಅಳುಕದೆ ದಿವ್ಯಾಸ್ತ್ರವನ್ನ ನೀನು ಕೊಟ್ಟೆ. ನಿನಗೆ ಸರಿಸಮನಾದಂತಹ ದಾನಶೂರ ವೀರ ಪರಾಕ್ರಮಿಗಳು ಯಾರಿದ್ದಾರೆ ಎನ್ನುವಂತಹ ರೀತಿಯಲ್ಲಿ ಅವನ ಪೌರುಷವನ್ನ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ವಿದ್ಯಾರ್ಥಿಗಳೇ, 2-3 ವಾಕ್ಯದಲ್ಲಿ ಪ್ರಶ್ನೆಗಳು ಕೂಡ ಇಲ್ಲಿಗೆ ಮುಕ್ತಾಯವಾಯಿತು. ಇನ್ನ ಮುಂದೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ. ಬಹುಶಃ ನಾನು ಹೇಳೋದಕ್ಕಿಂತ ನೀವೇ ಚೆನ್ನಾಗಿ ಹೇಳ್ತೀರಾ ಅಂದ್ಕೊಳ್ತೀನಿ. ಮತ್ತೆ ಎಲ್ಲ ಇದನ್ನ ಹೇಳಕ್ ಹೋದ್ರೆ ಕಾಲ ಹೆಚ್ಚು ತಗೊಳುತ್ತೆ. ದುರ್ಯೋಧನನು ಒಂದ್ ಹೇಳ್ತೀನಿ, ಇನ್ನಿದ್ದಿದ್ದೆಲ್ಲ ಅದದೇ ಬರ್ತಾ ಹೋಗುತ್ತೆ, ನೀವು ಹೇಳ್ತೀರಾ, ಉತ್ತರ ಗೊತ್ತಿದೆ ನಿಮ್ಗೆ. ದುರ್ಯೋಧನ ರಣರಂಗದಲ್ಲಿ ನಡೆದು ಬಂದ ಬಗೆಯನ್ನ ಕವಿ ಹೇಗೆ ವರ್ಣಿಸಿದ್ದಾನೆ? ಮುರಿದು ಬಿದ್ದ ಆಯುಧಗಳ ಮಧ್ಯೆ ರಕ್ತದ ಕಡಲಿನಲ್ಲಿ ಕಾಲಿಡಲು ಜಾಗವಿಲ್ಲದೆ ಚುಚ್ಚಿಕೊಳ್ಳುತ್ತಿದ್ದ ಆಯುಧಗಳನ್ನ ಲೆಕ್ಕಿಸದೆ ಆತ ದೊಡ್ಡ ದೊಡ್ಡ ಗಾತ್ರಗಳ ಹೆಣಗಳನ್ನ ತುಳಿದು ಮೆಟ್ಟಿ ಮೆಲ್ಲನೆ ನಡೆದು ಬರ್ತಾ ಇದ್ದಾನೆ. ಇವ ಶೈಲಂಗಳನ್ನ ಅಂದ್ರೆ ಆನೆಗಳ ಬೆಟ್ಟಗಳನ್ನೇ ಏರಿ ಏರಿ ಕಪ್ಪಾದ ಆನೆಗಳ ಸೊಂಡಿಲುಗಳ ಬಳ್ಳಿಗೆ ಸಿಲುಕಿ ಸಿಲುಕಿ ವೇಗವಾಗಿ ನಡೆಯದೆ ಸಂಜಯನ ಹೆಗಲನ್ನ ಆಶ್ರಯಿಸಿ ಮುಂದೆ ಬರುತ್ತಿದ್ದಾನೆ. ಹಾಗೆ ದ್ರೋಣರ ಕಳೇಬರವನ್ನ ಕಂಡು ದುರ್ಯೋಧನ ಹೇಗೆ ದುಃಖಿಸ್ತಾನೆ ಅಂದ್ರೆ, ನಿಮ್ಮ ಶೌರ್ಯ ಪರಾಕ್ರಮಕ್ಕೆ ನಿಮ್ಮ ಶೌರ್ಯ ಪರಾಕ್ರಮ ಎಂತಹದ್ದು ಎಂದರೆ ಗಾಂಡೀವಿಯೇಕೆ ಶಿವನೇ ಪಿನಾಕಪಾಣಿಯಾದಂತಹ ಶಿವನೇ ನಿಮ್ಮ ಎದುರುಗಡೆ ಬಂದು ಯುದ್ಧ ಮಾಡಿರೋ ಕೂಡ ಆತನನ್ನ ನೀವು ಗೆಲ್ಲಬಲ್ಲಿರಿ. ಅಂತಹ ಶಕ್ತಿ ಸಾಮರ್ಥ್ಯ ಇದ್ದಂತಹ ನೀವು ಇಂದು ಸೋತಿದ್ದೀರಿ ಎಂದರೆ ಇದು ನಿಮ್ಮ ಉಪೇಕ್ಷೆಯ ಫಲವಲ್ಲ, ಬದಲಾಗಿ ನನ್ನ ಕರ್ಮದ ವಶವಿರಬಹುದೇನೋ ಎನ್ನುವ ಕಾರಣವನ್ನ ಅರಿಯೇ ಎನ್ನುವಂತಹ ರೀತಿಯಲ್ಲಿ ಅವರ ಕಳೆಬರಹವನ್ನ ನೋಡಿ ದುಃಖವನ್ನ ವ್ಯಕ್ತಪಡಿಸ್ತಾನೆ. ಅಭಿಮನ್ಯುವಿನ ಶೌರ್ಯ ಸಾಹಸವನ್ನ ದುರ್ಯೋಧನ ಹೇಗೆ ಈಗಾಗಲೇ ಸಂದರ್ಭದಲ್ಲಿ ಹೇಳಿದ್ದೀನಿ ವಿದ್ಯಾರ್ಥಿಗಳೇ, ಅದೇ ಉತ್ತರ. ಹಾಗೆ ದುರ್ಯೋಧನನು ದುಶಾಸನನ ಕಂಡ ವ್ಯಕ್ತಪಡಿಸಿದ ಅದನ್ನು ಕೂಡ ಈ ಸಂದರ್ಭದಲ್ಲಿ ಈ ಕ್ಷಣವೇ ಹೇಳಿದೆ. ಹಾಗೆ ಕರ್ಣನ ಉದಾತ್ತ ಗುಣಗಳನ್ನ ದುರ್ಯೋಧನ ಹೇಗೆ ಹೇಳ್ತಾನೆ ಅಂದ್ರೆ, ಅವನು ಒಂದು ಉದಾತ್ತತೆ, ಅವನಿದ್ದಂತಹ ಒಂದು ನಾಡಿನಲ್ಲಿ ಪರಾಕ್ರಮ, ಸತ್ಯ, ಮತ್ತೆ ತ್ಯಾಗ ಇವೆಲ್ಲಕ್ಕೂ ಅವನೇ ಮೊತ್ತ ಮೊದಲನಿಗನಾಗಿದ್ದ, ಅಂತಹ ಉದಾತ್ತನಾಗಿದ್ದ. ಮತ್ತೆ ಕುಂತಿ ಬೇಡಿದ ಕೂಡಲೇ ದಿವ್ಯಾಸ್ತ್ರವನ್ನ ಕೊಟ್ಟಿದ್ದು, ಮತ್ತೆ ಇಂದ್ರ ಬಂದು ಕೇಳಿದ ಕೂಡಲೇ ಕವಚವನ್ನ ಕೊಟ್ಟಿದ್ದು, ಅವನ ಒಂದು ವೀರತ್ವದ ಗುಣಗಳನ್ನ, ದಾನದ ಗುಣಗಳನ್ನ, ಉದಾತ್ತ ಗುಣಗಳನ್ನ ಒಟ್ಟು 6 ಪದ್ಯಗಳಲ್ಲಿ ಏನು ಅಂಶಗಳನ್ನ ಒಳಗೊಂಡಿದೆ ಅದರಲ್ಲಿ ಮುಖ್ಯವಾದ ಅಂಶಗಳನ್ನ ನೀವು ಸೇರಿಸ್ಕೊಂಡು ಬರಿಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಇನ್ನು ಭಾಷಾಭ್ಯಾಸದಲ್ಲಿ ಏನಿದೆ ಅನ್ನೋದನ್ನ ನೋಡೋದಾಯ್ತು ಅಂದ್ರೆ, ಬರ್ದುಕು ಇದು ಶಿಥಿಲದಿತ್ವ. ಶಿಥಿಲದಿತ್ವ ಅಂದ್ರೆ ಇಲ್ಲಿ ವಿಜಾತಿ ಒತ್ತಕ್ಷರವನ್ನ ಶಿಥಿಲವಾಗಿ ಉಚ್ಚಾರಣೆ ಮಾಡೋದು, ತೇಲಿಸಿ ಉಚ್ಚಾರಣೆ ಮಾಡ್ತೀವಿ. ಇದು ಹಳೆಗನ್ನಡದ ಒಂದು ಲಕ್ಷಣ. ಅಲರ್ಧ, ಎರ್ದೆ ಇದು ಉದಾಹರಣೆಗಳು ಇವೆರಡು, ಅಲರ್ಧ ಮತ್ತು ಎರ್ದೆ ಮೊದಲಾದ ಶಿಥಿಲದಿತ್ವಗಳನ್ನ ಗಮನಿಸಿ ಅಂತ ಹೇಳ್ತಾರೆ. ಇದೇನ್ ನಿಮಗೆ ಪರೀಕ್ಷೆ ಕೇಳಲ್ಲ, ಹೆದರ್ಕೋಬೇಡಿ ವಿದ್ಯಾರ್ಥಿಗಳೇ. ಕ್ಷಳ ಪ್ರಯೋಗ, ಸಂಸ್ಕೃತದ ಲಕಾರಕ್ಕೆ ಬದಲಾಗಿ ಕನ್ನಡದಲ್ಲಿ ಬಳಸುವ ಳಕಾರವನ್ನ ಕ್ಷಳವೆನ್ನುವರು. ಉದಾಹರಣೆಗೆ ಜಲ, ಜಳ, ಅನಲ, ಅನಳ ಇಂತಹ ಪದಗಳನ್ನ ನೀವು ಪಟ್ಟಿ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇವು ಪರೀಕ್ಷೆಗೆ ಏನು ಕೇಳೋದಿಲ್ಲ, ಇದನ್ನಷ್ಟು ನೋಡಿ ತಿಳ್ಕೊಳ್ಳಿ ಅಷ್ಟೇ. ಪಕಾರ ಹಕಾರ ಆಗಿರ್ತಕ್ಕಂತಹ ಬದಲಾವಣೆಗಳನ್ನ ನಾವು ನಡುಗನ್ನಡದಲ್ಲಿ ಕಾಣ್ತೇವೆ. ಹಾಗೆ ಇಲ್ಲಿ ಧ್ವನಿ ವ್ಯತ್ಯಾಸವನ್ನ ಕಾಣ್ತೀವಿ. ಪಾರು, ಹಾರು, ಪೆಸರು, ಹೆಸರು ಇತ್ಯಾದಿ ಪದಗಳನ್ನ ನೀವು ಪಟ್ಟಿ ಮಾಡಿ, 5 ಪದಗಳನ್ನ ಪಟ್ಟಿ ಮಾಡಿ ಅಂತ ಹೇಳ್ತಾರೆ. ಆ 5 ಪದಗಳನ್ನ ನೀವು ಯಾವ ರೀತಿ ಪಟ್ಟಿ ಮಾಡ್ತೀರಾ ಅಂದ್ರೆ ಪಲ್ಲಿ, ಹಲ್ಲಿ, ಪತ್ತು, ಹತ್ತು, ಪಾರು, ಹಾರು, ಪಂದಿ, ಹಂದಿ, ಪನಿ, ಹನಿ ಈ ಥರದ್ದು ಅಷ್ಟೇ. ಇವು ಕೂಡ ಪರೀಕ್ಷೆಗೇನು ಕೇಳೋದಿಲ್ಲ ವಿದ್ಯಾರ್ಥಿಗಳೇ. ಇನ್ನು ಆಕರ ಕೃತಿ ತೀನಂಶ್ರೀ ಅವರು ಸಂಗ್ರಹ ಮಾಡಿರ್ತಕ್ಕಂತಹ ರನ್ನಗದಾಯುದ್ಧ ಅನ್ನುವಂಥದ್ದು ಹೆಚ್ಚಿನ ಒಂದು ಓದಿಗೆ ನೀವು ಈ ಕೃತಿಯನ್ನ ಓದಬಹುದು.
ಇಲ್ಲಿ ನಿಮ್ಮ ಪಠ್ಯಪುಸ್ತಕದಲ್ಲಿ ಹಿಂಭಾಗದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಕುವೆಂಪುರವರ ಸ್ಮಶಾನ ಕುರುಕ್ಷೇತ್ರವು ಇದೇ ವಿಚಾರವನ್ನ ಒಳಗೊಂಡಿರ್ತಕ್ಕಂಥದ್ದು. ಆಮೇಲೆ ರನ್ನನ ಸರಳ ಗದಾಯುದ್ಧ ಎನ್ನುವಂಥದ್ದು ಸಂಪಾದಕರಾಗಿ ಡಾಕ್ಟರ್ ಎಲ್ ಬಸವರಾಜು ಅವ್ರು ಬರೆದಿರ್ತಕ್ಕಂತಹ ಕೃತಿ. ಮತ್ತೆ ಗದಾಯುದ್ಧ ನಾಟಕದ ಭಾಗವನ್ನ BM Shri ಅವರು ಬರೆದಿರ್ತಕ್ಕಂಥದ್ದನ್ನ ಕೂಡ ಓದಬಹುದು. ಮತ್ತೆ ಒಂದು ಕೊಟೇಶನ್ ಇದೆ. ಏನು ಆ ನುಡಿಮುತ್ತು ಅಂದ್ರೆ, ಪ್ರಳಯ ಕಾಲಾಗ್ನಿಯ ತುಡುಕಿ ಪತಂಗದ ಹುಳು ಜೀವ ಸಹಿತ ಉಳಿವುದೇ. ಅಂದ್ರೆ ಪ್ರಳಯ ಅಂದ್ರೆ ಎಲ್ಲವೂ ಕೊಚ್ಕೊಂಡು ಹೋಗುವಂತಹ ರೀತಿಯಲ್ಲಿ ಅಗ್ನಿ ಜ್ವಲಂತವಾಗಿ ಉರಿತಾ ಇರುತ್ತೆ. ಅಂತಹ ಜ್ವಲಂತವಾಗಿ ಉರಿತಾ ಇರ್ತಕ್ಕಂತಹ ಅಗ್ನಿಯನ್ನ ಪತಂಗ ಅಂದ್ರೆ ಚಿಟ್ಟೆ, ಚಿಟ್ಟೆ ಹೋಗಿ ಆ ಅಗ್ನಿಗೆ ಏನಾದ್ರೂನು ತುಡ್ಕೋದಿಕ್ಕೆ ಅಂದ್ರೆ ಕೆದ್ಕೋದಿಕ್ಕೆ ಹೋದ್ರೆ ಇರುತ್ತ ಪತಂಗ, ರೆಕ್ಕೆ ಸುಟ್ಟು ಆ ಅಗ್ನಿಗೆ ಬಿದ್ದು ಸತ್ತು ಹೋಗುತ್ತೆ. ಅದೇ ರೀತಿಯಲ್ಲಿ ಪತಂಗದ ಹುಳು ಜೀವ ಸಹಿತ ಉಳಿಯುವುದೇ ಅಂತ ಹೇಳ್ತಾರೆ. ಪ್ರಳಯದ ಕಾಲಾಗ್ನಿ ಅಗ್ನಿಯಲ್ಲಿ ಹೋಗಿ ಬೇಡ ಬೇಡ ಪತಂಗ, ಬೇಡ ಬೇಡ ಪತಂಗ ಬೆಂಕಿಯ ಸಂಗ, ಪತಂಗ ಪತಂಗ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಇದನ್ನ, ಈ ವಾಕ್ಯವನ್ನ ಗೋವಿಂದ ವೈದ್ಯ ಎನ್ನುವಂತಹವರು ಕಂಠೀರವ ನರಸರಾಜ ವಿಜಯಂ ಎನ್ನುವಂತಹ ಕೃತಿಯಿಂದ ಬರೆದಿರ್ತಕ್ಕಂತಹ ಸಾಲನ್ನ ಆಯ್ದುಕೊಂಡು ಹೇಳಿದ್ದಾರೆ. ವಿದ್ಯಾರ್ಥಿಗಳೇ, ಒಟ್ಟಾರೆ ಈ ಪದ್ಯ ನಿಮ್ಗೆ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಏನೇ ಇದ್ರೂನು ಕ್ಲಾಸ್ ರೂಮಲ್ಲಿ ಮತ್ತೆ ಸಿಕ್ಕಿದಾಗ ನಾವು ಚರ್ಚೆ ಮಾಡೋಣ ಮುಕ್ತವಾಗಿ. ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು ವಿದ್ಯಾರ್ಥಿಗಳೇ. ಚೆನ್ನಾಗಿ ಓದಿ, ಸಾಧ್ಯವಾದ್ರೆ ಬರೀರಿ ಕ್ವಶನ್ ಆನ್ಸರ್ಸ್ ಎಲ್ಲ. ಕೆಲವರು ಬುಕ್ಸ್ ಇಲ್ಲ ಹಾಗೆ ಹೀಗೆ ಅಂತ ಕಂಪ್ಲೇಂಟ್ಸ್ ಹೇಳ್ತಾ ಇರೋದ್ರಿಂದ ಈ ಮಾತನ್ನ ಹೇಳ್ತಾ ಇದ್ದೀನಿ. ಧನ್ಯವಾದಗಳು ವಿದ್ಯಾರ್ಥಿಗಳೇ.